ಸ್ನೇಹಿತರೆ, ಈ ರೀತಿ ಹೋಳಿಗೆ ಮಾಡ್ಕೊತೀನಿ. ಇದು ಯಾವ ಹೋಳಿಗೆಪ್ಪ ಅಂತಂದರೆ ತೋರಿಸ್ತೀನಿ ನಿಮಗೆ. ಈ ರೀತಿ ಹೋಳಿಗೆ ಮಾಡ್ಕೊಂಡು ತಿಂತಾಯಿದ್ರೆ ಯಾರಿಗೆ ಹೋಳಿಗೆ ಇಷ್ಟ ಆಗಲ್ಲ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಬನ್ನಿ ನೋಡ್ಕೊಂಡು ಬರೋಣ ಅದು ಯಾವ ರೀತಿ ಹೋಳಿಗೆ ಮಾಡೋದು ಅಂತ. ಇಲ್ಲಿ ತುಂಬ ಸಾಫ್ಟಾಗುತ್ತೆ, ತುಂಬ ಪಟಾಪಟ್ ಅಂತ ಆಗುತ್ತೆ. ದಿಢೀರನೆ ಮಾಡ್ಕೊಂಡು ತಿನ್ನುವಂಥ ಒಂದು ಹೋಳಿಗೆನ ಯಾವ ರೀತಿ ಮಾಡೋದು ಅಂತ ಕೇವಲ ಒಂದು 15 ನಿಮಿಷ ಸಾಕು ಈ ಒಂದು ರೆಸಿಪಿನ ಮಾಡಲಿಕ್ಕೆ. ಬೇಳೆ ಹಾಕಬೇಕು ಅಂತ ಏನಿಲ್ಲ, ಒಬ್ಬಟ್ಟು ತಟ್ಟಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ರೀತಿ ಹೋಳಿಗೆನ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಏನಪ್ಪ ಅಂತಂದರೆ ನಿಮ್ಮ ಕಡೆ ಕಪ್ಪು ಎಳ್ಳಿತ್ತು ಅಂದರೆ ಓಕೆ, ಇಲ್ಲಿ ನನ್ನ ಕಡೆ ಕಪ್ಪು ಎಳ್ಳು ಸಿಗಲಿಲ್ಲ, ಬಿಳಿ ಎಳ್ಳು ಸಿಕ್ಕಿರೋದ್ರಿಂದ ನನಗೆ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಒಂದು 250 ಗ್ರಾಮು ಬಿಳಿ ಎಳ್ಳು, ಒಂದು 250 ಗ್ರಾಮು ಶೇಂಗಾನ ಹುರ್ಕೋತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ, ಶೇಂಗಾ ಕೂಡ ಫ್ರೈ ಮಾಡಿಕೊಂಡು ಸಿಪ್ಪೆನ ತಕ್ಕೊಂಡು ಈ ರೀತಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದು ಎರಡು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಎಳ್ಳು ಮತ್ತು ಶೇಂಗಾನು ತುಂಬ ನೈಸಾಗಿ ಈ ರೀತಿ ಪೌಡ್ರನ್ನ ಮಾಡಿ ಇಟ್ಕೋಬೇಕಾಗುತ್ತೆ. ಇವಾಗ ಶೇಂಗಾ ಪೌಡ್ರು ಕಂಪ್ಲೀಟಾಗಾಯಿತು. ಇವಾಗ ಎಳ್ಳನ್ನು ಅದರಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ಕೊತ ಇದ್ದೀನಿ. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಒಂದು ಎಳ್ಳು ಮಿಕ್ಸಿ ಮಾಡ್ಕೊತ ಇದ್ದೀನಿ. ಇದು ಕೂಡ ತುಂಬ ನೈಸಾಗಿ ರುಬ್ಕೋಬೇಕಾಗತ್ತೆ. ಯಾಕಂದರೆ ತರಿ ತರಿಯಾಗಿ ಇದ್ದರೆ ಹೋಳಿಗೆ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಅಷ್ಟು ಮಾಡ್ಕೋಬೇಕಾಗುತ್ತೆ ತೆಳ್ಳಗೆ ನೈಸಾಗಿ ರುಬ್ಕೊಂಡ್ರೆ. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಚಿಟಿಕೆ ಉಪ್ಪು ಹಾಕಿಬಿಟ್ಟು ಈ ರೀತಿ ಕಲಿಸ್ಕೊಂಡು ಸೇಮ್ ಪ್ರೊಸೆಸ್ ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡ್ತೀವೋ ಅದೇ ರೀತಿ, ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ನಾವು ಇಲ್ಲಿ ಗೋಧಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ಕೊಂಬಿಟ್ಟು ನೀವು ನಾದ್ಕೋಬೇಕಾಗುತ್ತೆ. ತುಂಬ ಮೆತ್ತಗಂತ ಏನಿಲ್ಲ, ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ಸಾಫ್ಟು ಸಾಕಾಗುತ್ತೆ. ಅಷ್ಟಾದರೆ ನಮಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ, ಕಟ್ಟಾಗೋದಿಲ್ಲ. ಕೈಲಿಂದಲೇ ನಾವು ಆರಾಮಾಗಿ ತಟ್ಟಿ ಹೋಳಿಗೆನ ಮಾಡ್ಬೋದು. ಲಟ್ಟಣಿಗೆ ಕೂಡ ಬೇಕಾಗಿರಲ್ಲ. ಲಾಸ್ಟಲ್ಲಿ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾದ್ಕೊಂಡು ಇಟ್ಕೊಂಡಿದ್ದೀವಿ. ಅದು ಸ್ವಲ್ಪ ಬಿಟ್ಬಿಡೋಣ, ಒಂದು 10ರಿಂದ 15 ನಿಮಿಷ ಹಿಟ್ಟನ್ನು ನೆನೆಯಲಿಕ್ಕೆ ಬಿಟ್ಟು. ಇಲ್ಲಿ ನೋಡ್ತಿರ್ಬೋದು ಬೆಲ್ಲನ ನಾನು ಕರೆಕ್ಟಾಗಿ ಅರ್ಧ kgಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಕೊಬ್ಬರಿ ಹಾಕಿದ್ದೀವಲ್ವ, ಅದಕ್ಕೆ ಎಷ್ಟು ಬೇಕಾಗೋದು ಅಷ್ಟು ನೋಡಿಕೊಂಡು ತೊಗೋಬೇಕಾಗುತ್ತೆ. ಅರ್ಧ kgಕ್ಕಿಂತ ಸ್ವಲ್ಪ ಜಾಸ್ತಿ, 3/4 kgಕ್ಕಿಂತ ಸ್ವಲ್ಪ ಕಮ್ಮಿ ಅನ್ನಂಗೆ ನಾನು ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು ಹಾಕಿಬಿಟ್ಟು ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ಜಸ್ಟ್ ಕರಗಿಸ್ಕೊಂಡು ಸ್ವಲ್ಪ ಎಳೆ ಪಾಕ ಬಂದರೂ ಪರವಾಗಿಲ್ಲ, ಪಾಕ ಬರಲೇಬೇಕು ಅಂತ ಏನಿಲ್ಲ. ಪಾಕ ಮಾಡಿಕೊಂಡ್ರೆ ನೀವೇನು ಮಾಡ್ತೀರಪ್ಪ ಅಂತಂದರೆ ತುಂಬ ಗಟ್ಟಿಯಾಗುತ್ತೆ, ಹೂರ್ಣ ಅನ್ನೋದು ನಮಗೆ ಕರೆಕ್ಟಾಗಿ ಸಿಗೋದಿಲ್ಲ. ಇಲ್ಲಿ ಪಾಕ ಮಾಡುವಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ನಾವು ಬೆಲ್ಲನ ಜಸ್ಟ್ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ.
ಹೋಳಿಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಏನಂದರೆ ಸ್ಟೋನು ಕಸ ಆ ರೀತಿ ಏನಿಲ್ಲ, ಬೆಲ್ಲ ಕ್ಲೀನಾಗಿದೆ. ಈ ರೀತಿ ಒಂದೇ ಒಂದು ಕುದಿ ಕುದ್ರೆ ಸಾಕು ನಮಗೆ. ಇವಾಗ ಮಾಡಿರುವಂಥ ಪೌಡ್ರ್ ಏನಿದೆ ಅಲ್ವಾ, ಶೇಂಗಾ ಪೌಡ್ರು ಮತ್ತು ಎಳ್ಳು ಪೌಡ್ರು, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡ್ರೆ ಮುಗೀತು. ನೋಡ್ತಾ ಇರ್ಬೋದು, ಇವಾಗ ಈ ರೀತಿ ಬೆಲ್ಲನ ಕರ್ಸ್ಕೊಂಡು ಇಟ್ಕೊಂಡಿದ್ದೀವಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸವಿರುಚಿ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ವಾಚ್ ಮಾಡ್ಬೋದು. ನಾನು ಒಂದು ವೀಡಿಯೋನ ನೋಡಿಬಿಟ್ಟು ನೀವು ಕೂಡ ಈ ರೀತಿ ರೆಸಿಪಿಗಳನ್ನು ಮಾಡಿಕೊಂಡು ತಿನ್ಬೋದು. ಇಲ್ಲಿ ಮಾಡಿರುವಂಥ ಪೌಡ್ರ್ ಏನಿದೆ ಅಲ್ವಾ, ಅದನ್ನು ಎಲ್ಲನೂ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಹೂರ್ಣ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ಕೋಬೇಕು, ಯಾವ ಒಂದು ಹದದಲ್ಲಿ ಇರಬೇಕು ಅಂತ. ಅಪ್ಪಿ ತಪ್ಪಿ ನಿಮಗೇನಾದ್ರೂ ಸ್ವಲ್ಪ ಗಟ್ಟಿ ಆಯಿತು, ಇಲ್ಲ ಅಂದರೆ ಸ್ವಲ್ಪ ನಮಗೆ ಮೆತ್ತಗಾಗಿಬಿಡ್ತು ಅಂತಂದರೆ, ಅಪ್ಪಿ ತಪ್ಪಿಯು ನಾನು ಹೇಳ್ತಿರೋದು, ಈ ರೀತಿ ಪ್ರೊಸೆಸ್ ನೀವು ಕಂಪಲ್ಸರಿ ನೀವು ಫಾಲೋ ಮಾಡಿದ್ರಿ ಅಂದರೆ ಯಾವುದೇ ರೀತಿ ಗಟ್ಟಿಯಾಗಲ್ಲ, ಮೆತ್ತಗಾಗಲ್ಲ. ನಮಗೆ ಹೂರಣ ಯಾವ ರೀತಿ ಸಿಗಬೇಕೋ ಅದೇ ರೀತಿ ಸಿಗುತ್ತೆ. ನೀವೇನಾದ್ರೂ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ರಿ ಅಂತಂದರೆ, ಸ್ವಲ್ಪ ಮೆತ್ತಗಾಯಿತು ಅಂತಂದರೆ ಹುರ್ಕಡ್ಲಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿಬಿಡ್ತು ಹೂರಣ ಮಾಡಬೇಕಾದ್ರೆ ಅಂತ ಅಂದರೆ ಸ್ವಲ್ಪ ಬಿಸಿನೀರನ್ನು ಕಾಸ್ಕೊಂಡು ಹೂರ್ಣನ ನೀವು ಆರಾಮಾಗಿ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ರೀತಿ ಫಾಲೋ ಮಾಡ್ಬೋದು. ನಾನು ಹೇಳಿರುವಂಥ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಹೋಳಿಗೆ ಅನ್ನೋದು ನೀಟಾಗಿ ಬರುತ್ತೆ. ಬಟ್ ಪಾಕ ಮಾಡಬಾರ್ದು, ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಹೂರಣ ರೆಡಿ ಆಗ್ತಾ ಇದೆ. ಕೈಲಿಂದನೇ ಈ ರೀತಿ ಸ್ಪೂನಿಂದ ತಿರ್ಸ್ಕೊಂಡು ಈ ರೀತಿ ನಮಗೆ ಕರೆಕ್ಟಾಗಿ ಹೂರಣ ಸಿಗುತ್ತೆ. ಇವಾಗ ಇದು ಒಂದು 5 ನಿಮಿಷ ಬಿಟ್ಬಿಡೋಣ, ತಣ್ಣಗಾಗಬೇಕು. ಯಾಕಂತಂದರೆ ಕೈಲಿಂದ ನಾವು ಹೋಳಿಗೆ ಮಾಡಬೇಕು ಅಲ್ವಾ, ಇದು ಒಂದು 5 ನಿಮಿಷ ಬಿಟ್ಬಿಡೋಣ. ಬಿಟ್ಟರೆ ನಮಗೆ ಹೂರಣ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟರೆ ಮಾಡಲಿಕ್ಕೆ ಈಸಿ ಆಗುತ್ತೆ. ಇವಾಗ ಕಂಪಲ್ಸರಿ ಇದು ಕಂಪ್ಲೀಟಾಗಿ ಆಯಿತು. ಇವಾಗ ನೋಡ್ತಾ ಇರ್ಬೋದು ಹೂರಣ ಕೈಲಿಂದ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂತು ಹೂರಣ ಅಂತ. ಇವಾಗ ನೋಡ್ತಾ ಇರ್ಬೋದು, ಕೈಲಿಂದನೇ ನನಗೆ ಸ್ವಲ್ಪ ತಣ್ಣಗಾಯಿತು, ಪರವಾಗಿಲ್ಲ, ಕೈಲಿಂದ ಮುಟ್ಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಇವಾಗ ಇಲ್ಲಿ ಕೈಲಿಂದ ನೋಡ್ತಾ ಇರ್ಬೋದು, ಈ ರೀತಿ ಉಂಡೆ ಆಗಬೇಕು ನಮಗೆ, ಈ ರೀತಿ ಉಂಡೆ ಸಿಕ್ಕಬೇಕು. ಆವಾಗ ನಮಗೆ ಹೂರಣ ಅನ್ನೋದು ರೆಡಿ ಆಯಿತು ಅಂತ ಅರ್ಥ. ಓಕೆನಾ ಸ್ನೇಹಿತರೆ? ಇವಾಗ ಹೋಳಿಗೆ ಮಾಡಲಿಕ್ಕೆ ತುಂಬ ಈಸಿಯಾಗಿ ನಮಗೆ ಕರೆಕ್ಟಾಗಿ ಹಿಟ್ಟು ನೆನ್ಕೊಂಡಿದೆ, ಹೂರಣ ಕೂಡ ನಮಗೆ ತಣ್ಣಗಾಗಿದೆ. ಇವಾಗ ನಮ್ಗೆ ಹೋಳಿಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ.
ಇವಾಗ ಹಿಟ್ಟು ಕೂಡ ಈ ರೀತಿ ನೆನ್ಕೊಂಡಿದೆ. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡ್ರೆ ನಮಗೆ ಹೋಳಿಗೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಂಗಾಗಿ ಆಗಲ್ಲ, ಸ್ವಲ್ಪ ಈ ರೀತಿ ಲಟ್ಟಿಸ್ಕೊಂಡ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮಾಡಿರುವಂಥ ಒಂದು ಹೂರಣ ಏನಿದೆ ಅಲ್ವಾ, ಇವಾಗ ಈ ರೀತಿ ತೊಗೊಂಬಿಟ್ಟು ರೌಂಡ್ ಶೇಪಲ್ಲಿ, ಕಾಮನಾಗಿ ಎಲ್ಲರಿಗೂ ಗೊತ್ತು ಹೋಳಿಗೆ ಮಾಡಲಿಕ್ಕೆ, ಒಂದು 75% ಜನರಿಗೆ ಗೊತ್ತು, ಇನ್ನು 25%ಗೆ ಜನರಿಗೆ ಗೊತ್ತಿಲ್ಲ ಹೋಳಿಗೆ ಮಾಡೋದು ಐಡಿಯಾಸ್ ಅಷ್ಟು ಗೊತ್ತಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ರೌಂಡು ಮಾಡಿಕೊಂಡು ಇವಾಗ ಹಿಟ್ಟು ಹಾಕಿ ಉದ್ದಿದ್ರೆ ತುಂಬ ಚೆನ್ನಾಗಿ ಹೋಳಿಗೆ ಅನ್ನೋದು ರೆಡಿಯಾಗುತ್ತೆ. ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ನೀವು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಗೋಧಿ ಹಿಟ್ಟು ಮನೇಲಿ ಸದ್ಯಕ್ಕಿಲ್ಲ ಅಂತಂದರೆ ಮೈದಾ ಹಿಟ್ಟಿತ್ತು ಅಂದರೆ ಅದರಿಂದನೂ ಕೂಡ ನೀವು ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಲಟಣಿಕೆಯಿಂದ ಆರಾಮಾಗಿ ನಾವು ಈ ರೀತಿ ಉದ್ಕೋಬೋದು. ಕೈಲಿಂದ ಬೇಕಾದರೂ ಮಾಡ್ಕೋಬೋದು, ಕೈಲಿಂದ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ಬಟ್ ಡಬಲ್ ಕವರ್ ಬೇಕಾಗುತ್ತೆ. ಇಲ್ಲಿ ನಾನು ಕವರ್ ಕೂಡ ತಗೊತಾ ಇಲ್ಲ, ಮತ್ತು ಲಟಣಿಕೆಗೆ ಕವರ್ ಕೂಡ ಹಾಕಿಲ್ಲ, ಓಕೆನಾ. ಈ ರೀತಿ ತೆಳುವಾಗಿ, ಎಷ್ಟು ತೆಳುವು ಅಂದರೆ ಅಷ್ಟು ತೆಳುವಾಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಆಯಿಲನ್ನು ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಆಯಿಲ್ ಹಾಕಲ್ಲ, ಯಾಕಂದರೆ ಆಲ್ರೆಡಿ ಶೇಂಗಾದಲ್ಲಿ ಆಯಿಲಿದೆ, ಕೊಬ್ಬರಿಯಲ್ಲಿ ಆಯಿಲಿದೆ. ಜಸ್ಟ್ ಸ್ವಲ್ಪ ಶೈನಿಂಗ್ ಬರಲಿ ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಈ ಒಂದು ಹೋಳಿಗೆನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಂಗೆ ಆದರೂ ಮಾಡ್ಕೋಬೋದು. ಚೆನ್ನಾಗಿ ಬರುತ್ತೆ ಹೋಳಿಗೆ, ಮತ್ತು ತುಂಬ ಟೇಸ್ಟಿಯಾಗುತ್ತೆ. ನೀವೇನಾದರೂ ಟ್ರಿಪ್ ಹೋಗಬೇಕು ಅಂತಂದರೆ ದಿಢೀರನ್ನೇ ಮಾಡ್ಕೋಬೋದು ಸ್ನೇಹಿತರೆ, ಏನು ಕಷ್ಟ ಅಂತ ಏನೂ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಬೇಳೆ ಹಾಕಬೇಕು, ಬೇಳೆ ಬೇಯಿಸ್ಬೇಕು ಅಂತ ಯಾವುದೂ ಇಲ್ಲ ಇದರಲ್ಲಿ. ದಿಢೀರನ್ನೇ ನಾವು ನೆನೆಸ್ಕೊಂಡ ತಕ್ಷಣವೇ ನಾವು ಇಲ್ಲಿ ಹೋಳಿಗೆನ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ವ ಯಾವ ರೀತಿ ಕಲರ್ಫುಲ್ಲಾಗಿ ನಮಗೆ ಮೂರು ಥರದ ಹೋಳಿಗೆ ಮಾಡ್ಕೊಳ್ಳೋ ಬದಲು ಮೂರು ಪದಾರ್ಥನ ಒಂದೇ ರೆಸಿಪಿ ಒಳಗೆ ಯೂಸ್ ಮಾಡಿಕೊಂಡು ನಾವು ಹೋಳಿಗೆನ ಮಾಡಿಕೊಂಡು ತಿಂತಾಯಿದ್ದರೆ ತುಂಬ ಚೆನ್ನಾಗಿ ರುಚಿಯಾಗಿ ಹೋಳಿಗೆ ರೆಡಿಯಾಗುತ್ತೆ. ಇಲ್ಲಿ ಮಿಕ್ಸ್ ಹೋಳಿಗೆ ಅಂತಲೇ ಹೇಳ್ಬೋದು, ಮಿಕ್ಸಪ್ ಹೋಳಿಗೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, ಸೆಕೆಂಡ್ನೇ ಹೋಳಿಗೆ ಕೂಡ ಇಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಟರ್ನ್ ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಒಂದು ಚೂರು ಕೂಡ ಕಟ್ಟಾಗಲ್ಲ, ಹರಿಯೋದಿಲ್ಲ, ಮುರಿಯೋದಿಲ್ಲ ಹೋಳಿಗೆ. ಯಾಕಂದರೆ ಹಿಟ್ಟು ಕೂಡ ಅಷ್ಟು ಹದವಾಗಿ ನೆನ್ಕೊಂಡಿದೆ, ಮತ್ತು ಹೂರಣ ಕೂಡ ಅಷ್ಟೇ ಮೆಜರ್ಮೆಂಟ್ ಪ್ರಕಾರ ನಮಗೆ ಕರೆಕ್ಟಾಗಿ ಸಿಕ್ಕಿದೆ. ಹೂರಣ ಯಾವ ರೀತಿ ಬೇಕಾಗುತ್ತೋ ಅದೇ ರೀತಿ ನಮಗಿಲ್ಲಿ ಸಿಕ್ಕಿದೆ ಸ್ನೇಹಿತರೆ.
ನೋಡಿದ್ರಿ ಅಲ್ವಾ, ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಹೋಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಆಯಿಲ್ ಹಾಕಿಲ್ಲ, ಹಾಕಿದ್ದೀನಿ ಸ್ವಲ್ಪ ಕಡಿಮೆ ಅನ್ನಂಗೆ ಹಾಕಿದ್ದೀನಿ, ಓಕೆನಾ. Thank you ಸ್ನೇಹಿತರೆ, thank you so much ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನೀವು ಕೂಡ ಮಾಡಿಕೊಂಡು ತಿನ್ಬೋದು.